ವೀಕ್ಷಕರೇ, ತುಮಕೂರಿನ ದೊಡ್ಡ ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆ, ಡಾಕ್ಟರ್ ಅಸ್ಗರ್ ಬೇಗ್ ಕಳೆದ ಹದಿನೇಳು ದಿನಗಳ ಹಿಂದೆ ಡಿಸ್ಟಿಕ್ ಸರ್ಜನ್ ಆಗಿ, ಅಂದರೆ ಡಿ ಎಸ್ ಆಗಿ ಅಧಿಕಾರವನ್ನು ಸ್ವೀಕರಿಸಿರುವಂಥವ್ರು. ಇಲ್ಲೇ ಅವರು ಕೆಲಸ ಮಾಡಿದಂಥ ಅನುಭವ ಇದೆ. ಹಾಗಾಗಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಈಗ ಕಳೆದ ಹದಿನೇಳು ದಿನಗಳ ಹಿಂದೆ, ಅಂದರೆ ಈ ಹಿಂದೆ ಕೂಡ ಆಸ್ಪತ್ರೆಯ ವಿಚಾರಗಳ ಬಗ್ಗೆ ಅವರಿಗೆ ನಾಲೆಡ್ಜ್ ಇರುತ್ತೆ. ಆದರೆ ಅಧಿಕಾರ ವಹಿಸ್ಕೊಂಡ ಮೇಲೆ ಒಂದಷ್ಟು ಬದಲಾವಣೆ ತರಬೇಕು, ನಮ್ಮ ಅವಧಿನಲ್ಲಿ ಒಂದಷ್ಟು ಏನಾದರೂ ಪರಿವರ್ತನೆ ಆಗಬೇಕು, ಈ ಥರದ ಕನಸು ಹೊತ್ತಿರ್ತಾರ, ಹೇಗೆ ನಿಭಾಯಿಸ್ತಿದ್ದಾರೆ ಅವ್ರ ಜೊತೆ ಮಾತಾಡ್ತಾ ಹೋಗೋಣ. ಅಸ್ಕರ್ ಸರ್, ಮೊದಲೇ ಬಾರಿಗೆ ಜಿಲ್ಲಾಸ್ಪತ್ರೆಯ ಡಿ ಎಸ್ ಆಗಿದ್ದೀರಾ, ಕಂಗ್ರ್ಯಾಚುಲೇಷನ್.
ಸೊ ನಮಸ್ಕಾರ, ನಾನು doctor Asgar Baig C I ಅಂತ. ನೂತನವಾಗಿ ಜಿಲ್ಲಾ ಶಸ್ತ್ರಚಿಕಿತ್ಸಕರಾಗಿ ನಾನು ಅಧಿಕಾರವನ್ನು ಸ್ವೀಕರಿಸಿದ್ದೀನಿ. ನನ್ನ ಒಂದು ಒಂದು ನನ್ನ ಟಾರ್ಗೆಟ್ ಎರಡು, ಒಂದು ಈ ಹಾಸ್ಪಿಟಲ್ಗೆ ಏನೇ ಹೆಸರಿದೆ ಅದಕ್ಕಿಂತ ಉನ್ನತ ಮಟ್ಟಕ್ಕೆ ತರೋದು ನನ್ನ ಉದ್ದೇಶ. ಎರಡನೇದು, ಇಲ್ಲಿ ಒಂದು ಬಡ ಅಥವಾ ಅಮಾಯಕ ಪೇಷಂಟ್ ಬಂದ್ರೂ ಅದಕ್ಕೆ ತಕ್ಕ ಅದಕ್ಕೆ ಸೇವೆ ಸಿಗಬೇಕು, ಅದೇನೇ ಆಗಲಿ. ಸೊ ಅದು ಒಂದು ಎರಡು ಬಗ್ಗೆ ನಾನು ಈ ಖಂಡಿತವಾಗಿ ಎಲ್ರಿಗೂ ಈ ಒಂದು ಎರಡು ಮಾತು ಆಗಲಿ ಅಂತ ನಾನು ಈ ಒಂದು ಹಾಸ್ಪಿಟ್ಲ್ಗೆ ಒಳ್ಳೆಯ ಹೆಸರು ಮತ್ತು ಒಂದು ಟಾರ್ಗೆಟ್ ಫಿಕ್ಸ್ ಮಾಡಿ ಹೋಗ್ತೀನಿ ನಾನು. ಆ ಉದ್ದೇಶ
Asgar Baig sir, ನೀವು ಅಂದ್ಕೊಂಡಷ್ಟು ಸುಲಭ ಇದೆಯಾ ಇಲ್ಲಿನ ವ್ಯವಸ್ಥೆ?
ಅಲ್ಲ, ಯಾವ ಕೆಲಸನೂ ಸುಲಭ ಅಲ್ಲ, ಎಲ್ಲದಕ್ಕೂ ಕಷ್ಟಪಡಬೇಕು. ಯಾಕೆಂದರೆ ಒಂದು ಮನೆಯಲ್ಲಿ ಐದು ಜನ ಮಕ್ಕಳಿರ್ತಾರೆ, ಒಂದು ಫ್ಯಾಮಿಲಿ ಅಂದರೆ ಒಂದೊಂದು ಮಗು ಒಂದೊಂದು ಥರ ಇರ್ತಾರೆ. ಅವ್ರಿಗೆಲ್ಲ ಜೊತೆಗೂಡಿಸ್ಕೊಂಡು ಹೊಂದಾಣಿಕೆ ಮಾಡಿಕೊಂಡು ಅವ್ರಿಗೆಲ್ಲ ಯೂನಿಟಿಯಾಗಿ ತಗೊಂಡು ನಮ್ಮ ಸೇವೆ ಮನೋಭಾವದಿಂದ ಮತ್ತು ಆತ್ಮಸಾಕ್ಷಿಯಿಂದ ಕೆಲಸ ಮಾಡಬೇಕು ಅಂತ ನಾನು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ ಪ್ರಮುಖವಾಗಿ ಜಿಲ್ಲಾಸ್ಪತ್ರೆಯಲ್ಲಿ ನಾವು ಕಂಡ ಹಾಗೆ ಹೆರಿಗೆ ವಾರ್ಡಲ್ಲಿ ಒಂದಷ್ಟು ಅವ್ಯವಹಾರಗಳು ಹೆಚ್ಚಾಗಿ ಕೇಳಿ ಬರ್ತಿರುತ್ತೆ ಅವಾಗವಾಗ. ಈ ಥರದ ಒಂದಷ್ಟು ಜನಕ್ಕೆ ತೊಂದರೆ ಆಗುವಂಥ ವಿಚಾರದಲ್ಲಿ ನೀವೇನು ಕ್ರಮ ವಹಿಸ್ತೀರಾ ಸರ್?
ಇಲ್ಲ, ಇದು ಕಹಿ ನೆನಪುಗಳಿರುತ್ತೆ, ಬಟ್ ನಾವು ಒಳ್ಳೆಯದು ಮಾಡಿದ್ದೀವಿ. ಸುಮಾರು ಒಂದು ತಿಂಗಳಿಗೆ ಮುನ್ನೂರೈವತ್ತಿಂದ ನಾನ್ನೂರು ಹೆರಿಗೆಗಳಾಗುತ್ತೆ. ಪ್ಲಸ್ ಅದರಲ್ಲಿ ಇನ್ನೂರಿಂದ ಇನ್ನೂರೈವತ್ತು ಶಸ್ತ್ರಚಿಕಿತ್ಸೆ ಮುಖಾಂತರ ಡೆಲಿವರಿ ಆಗುತ್ತೆ. ಅಲ್ಲಿ ನ್ಯೂನತೆ ಇರಬಹುದು, ಯಾಕಂದರೆ ನನ್ನ ಕಣ್ಣು ಮುಂದೆ ಬಂದರೆ ಅಥವಾ ನನ್ನ ಗಮನಕ್ಕೆ ಬಂದರೆ ಅವ್ರಿಗೆ ಸರಿಯಾಗಿ ಅವ್ರಿಗೆ ಒಂದು ಶೋಕಾಸ್ ನೋಟಿಸ್ ಕೊಟ್ಟು ಅದಕ್ಕೆ ನಾನು ಪರಿಹಾರ ಹುಡುಕ್ತೀನಿ, ಅದಕ್ಕೆ ಕಠಿಣ ಕ್ರಮ ಜರುಗಿಸ್ತೀನಿ ಅವ್ರ ಮೇಲೆ.
ಕಠಿಣವಾದ ಕ್ರಮ ತಗೋ. ಇನ್ನೊಂದು ಇಲ್ಲಿ ಜಿಲ್ಲಾಸ್ಪತ್ರೆಯಲ್ಲಿ ಕಂಡು ಬರುವಂಥದ್ದು ಬ್ರೋಕರ್ಗಳ ಹಾವಳಿ.
ಅಲ್ಲೂ ಹಳೇದೇ ನಾನು ಇಲ್ಲಿ ಈ ಹಾಸ್ಪಿಟ್ಲ್ ಬಂದು ಸುಮಾರು ಮೂರು ವರ್ಷ ಆಯಿತು.
ಹಳೆ ಡಿ ಎಸ್ಗಳಿರುವಾಗ ನಾನು ಅವ್ರ ಜೊತೆಯಲ್ಲಿ ಕೈ ಜೋಡಿಸಿ ಈ ಬ್ರೋಕರ್ಗಳಿಗೆ ಕಡಿವಾಣ ಹಾಕಿದ್ದೀವಿ, ಎಸ್ ಪಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಬಟ್ ಈ ಇತ್ತೀಚೆಗೆ ಈ ಒಂದು ಬ್ರೋಕರ್ಗಳ ಹಾವಳಿ ಕಡಿಮೆ ಆಗಿದೆ. ಬಟ್ ನಮ್ಮ ಮುಂದೆ ಯಾಕೆಂದರೆ ಎಲ್ಲ ಕಡೆ C C T V camera ಹಾಕಿದ್ದೀವಿ. ಆ ಕ್ಯಾಮ್ರಾದಲ್ಲಿ ಅವರು ಸೆರೆ ಹಿಡಿದ್ರೆ ಅವ್ರಿಗೆ ಹೆಂಗೋ ಅದು ಕಂಪ್ಲೇಂಟ್ ಇದೆ, ಎಸ್ ಪಿ ಸಾಹೇಬರಿಗೆ ಒಂದು ಇನ್ನೊಂದು ಕಂಪ್ಲೇಂಟ್ ಕೊಟ್ಬಿಟ್ರೆ ಅವ್ರಿಗೆ ಒಳಗೆ ಹಾಕ್ತೀವಿ.
ಮತ್ತೊಂದು ಮೇಜರ್ ಪ್ರಾಬ್ಲಮ್ ಸರ್, ಖಾಸಗಿ ಆಂಬುಲೆನ್ಸ್ಗಳ ದರ್ಬಾರು ಜಿಲ್ಲಾಸ್ಪತ್ರೆ ಆವರಣದಲ್ಲಿ.
ಕ ಈ ಹಾಸ್ಪಿಟ್ಲ್ ಹುಟ್ಟಿದ ದಿವಸದಿಂದನೇ ಆ್ಯಂಬುಲೆನ್ಸ್ಗಳು ದರ್ಬಾರ್ ಇದ್ದೇ ಇರುತ್ತೆ. ಆ ಒಂದು ಖಾಸಗಿ ದರ್ಬಾರ್ ಖಾಸಗಿ ಆ್ಯಂಬುಲೆನ್ಸ್ಗಳು ನಮ್ಮ ಹಾಸ್ಪಿಟಲಲ್ಲಿ ಪಾರ್ಕ್ ಮಾಡೋಕ್ಕೆ ಅವಕಾಶನೇ ಇಲ್ಲ. ಅವ್ರಿಗೆಲ್ಲ ಮೊನ್ನೆ ನೋಟಿಸ್ ಕೊಟ್ಬಿಟ್ಟು ಅವ್ರಿಗೆ ಎ ಎಸ್ ಪಿ ಮುಖಾಂತರ ಕಂಪ್ಲೇಂಟ್ ಕೊಟ್ಟು ಅವ್ರಿಗೆ ಹೊರಗಡೆ ಹಾಕಿದ್ದೀವಿ. ಅನಿವಾರ್ಯ ಏನಿಲ್ಲ, ಪೇಷಂಟ್ ಅವ್ರು ಕರ್ಕೊಂಡ್ಬರ್ತಾರೆ ಹೊರಗಡೆಯಿಂದ, ಆವಾಗ ನಾವು ಸೇರಿಸ್ಕೋಬೇಕಾಗುತ್ತೆ. ಯಾಕೆಂದರೆ ಅವ್ರು ಪೇಷಂಟ್ ಕರ್ಕೊಂಡು ಬರೋದು ಪೇಷಂಟ್
ಸರ್ ಇಲ್ಲ, ಈಗ ಪೇಷಂಟ್ ಕರ್ಕೊಂಬರಲಿಕ್ಕೆ, ಸರ್ವಿಸ್ ಮಾಡಲಿಕ್ಕೆ ಅವ್ರಿಗೆ ಬೇಕಾದಂಥ ಫೀಸ್ ಏನು ಬರುತ್ತೆ ಅದೆಲ್ಲ ತೆಗೆದುಕೊಳ್ಳಿಕ್ಕೆ ಯಾರ್ದೂ ತಕರಾರಿಲ್ಲ. ಈ ಖಾಸಗಿ ಆಂಬುಲೆನ್ಸ್ಗಳು ಅದೊಂದನ್ನು ಒಂದು ರೀತಿಯ ದಂಧೆ ಮಾಡ್ಕೊಂಡಿರೋಂಥದ್ದು. ನಾವು ಕೂಡ ಈ ಹಿಂದೆ ಸುದ್ದಿ ಮಾಡಿದ್ವಿ, ಆಂಬುಲೆನ್ಸ್ ಇನ್ನೂ ಬರೋಕ್ಕೆ ಬರಲಿಕ್ಕೆ ಕಚೇರಿ ಅಂದರೆ ಹಾಸ್ಪಿಟ್ಲ್ ಒಳಗೆ ಬಂದಾಗಲೇ ಬುಕ್ಕಿಂಗ್ ಆಗುವಂಥದ್ದು. ಅಂದರೆ ಇಲ್ಲಿಂದ ಪೇಷಂಟ್ಸ್ನ ಅವ್ರಿಗೆ ಎಲ್ಲೆಲ್ಲಿ ಕನ್ವೀನಿಯೆಂಟ್ ಆಗುತ್ತೆ, ಎಲ್ಲಿ ಬುಕ್ಕಿಂಗ್ ಆಗಿರುತ್ತೆ ಅಲ್ಲಿ ರೆಫರ್ ಮಾಡುವಂಥದ್ದು, ಈ ಥರದ್ದೆಲ್ಲ ಒಂದಷ್ಟು ಆಗಿದೆ.
ಆ ಥರ ನನ್ನ ಗಮನಕ್ಕೆ ಬಂದೆ ಅವ್ರಿಗೆ ನಿಜವಾಗ್ಲೂ ನಾವು ಮುಲಾಜಿಲ್ದಂಗೆ ಅವರಿಗೆ ಅವ್ರ ಮೇಲೆ ಕಠಿಣ ಕ್ರಮ ಜರುಗಿಸಿ ಪೊಲೀಸ್ ವಶಕ್ಕೆ ಕೊಟ್ಬಿಡ್ತೀವಿ. ನಾವು ನಾವು ಮೊನ್ನೆನೇ ಒಂದು ನೋಟಿಸ್ ಹಾಕಿದ್ದೀವಿ, ಯಾವುದೂ ಪ್ರೈವೇಟ್ ಆ್ಯಂಬುಲೆನ್ಸ್ ನಮ್ಮ ನಮ್ಮ ಕಾಂಪೌಂಡ್ ಒಳಗಡೆ ಬರ್ಕೂಡ್ದು. ಸೊ ಅದು ಒಂದು ಕಠಿಣ ಕ್ರಮ ಜರುಗಿಸಿದ್ದೀನಿ ನಾನು.
ಓಕೆ, ಈಗ ನಿಮಗೆ ಸರ್ ಜಿಲ್ಲಾ ಆಸ್ಪತ್ರೆಯಲ್ಲಿ ಯಾವ ವಿಚಾರ, ಯಾವ ಮ್ಯಾಟ್ರು ಸವಾಲು ಅನಿಸುತ್ತೆ ಸರ್? ಒಂದು ರೀತಿ ಸ್ಟ್ರಗಲ್ ಅನಿಸಿದೆ?
ಇಲ್ಲ, ಸವಾಲು ಅಂದರೆ ಇದು ಏನಂದರೆ ಇದು ಸುಮಾರು ಸಾವಿರದ ಐನೂರಿಂದ ಸಾವಿರದ ಎಂಟುನೂರು ಪೇಷಂಟ್ ದಿನ ಬರುತ್ತೆ ಇಲ್ಲಿ. ಪ್ಲಸ್ ತೊಂಬತ್ತರಿಂದ ನೂರ ಹತ್ತು ಅಡ್ಮಿಷನ್ಸ್ ಆಗುತ್ತೆ. ಮತ್ತು ದಿನಕ್ಕಂದರೆ ಸರಿ ಸುಮಾರು ಒಂದು ಎಂಬತ್ತರಿಂದ ನೂರಿಪ್ಪತ್ತು ಶಸ್ತ್ರಚಿಕಿತ್ಸೆಗಳು ನಡೆಯುತ್ತೆ ಇಲ್ಲಿ. ಸೊ ಇದು ದೊಡ್ಡ ಹಾಸ್ಪಿಟ್ಲ್ ಇದು. ಮತ್ತು ಇವಾಗ ಹೊಸದಾಗಿ ಟ್ರಾಮಾ ಕೇರ್ ಸೆಂಟರ್ ಆಗಿದೆ. ಮುನ್ನ ಹಳೇದು ನಾನ್ನೂರು ಬೆಡ್ ಸೇರಿಕೊಂಡು ಮತ್ತು ಅದು ಒಂದು ನೂರು ಬೆಡ್ಡು, ಮತ್ತು ಇನ್ನೊಂದು ನೂರು ಬೆಡ್ ಸಿ ಸಿ ಬ್ಲಾಕ್ ಆಗುತ್ತೆ. ಇದು ಕನಿಷ್ಠ ಅಂದರೆ ನಮ್ಮ ಹಾಸ್ಪಿಟ್ಲ್ ಇನ್ನು ಬರೋ ದಿನಗಳಲ್ಲಿ ಕನಿಷ್ಠ ಅಂದರೆ ಎಂಟುನೂರು ಬೆಡ್ ಸಾಮರ್ಥ್ಯವುಳ್ಳ ಹಾಸ್ಪಿಟ್ಲ್ ಆಗುತ್ತೆ ಇದು. ಸೊ ಅದಕ್ಕೆ ಆ ಒಂದು ಕೆಪಾಸಿಟಿಗೆ ನಾವು ಭಾಳ ಕೆ ಭಾಳ ಮತ್ತು ನಿಗಾವಹಿಸಿ ಕೆಲಸ ಮಾಡಬೇಕು. ಯಾಕಂದರೆ
ಈಗ ಸರ್ ನಿಮಗೆ ಇಲ್ಲಿ ಈಗ ಸದ್ಯಕ್ಕೆ ತಕ್ಷಣಕ್ಕೆ ಆಗುವಂಥ ರಿಕ್ವೈರ್ಮೆಂಟ್ಸ್ ಏನಾದರೂ ಇದೆಯಾ ಸರ್?
ಅಲ್ಲ, ಅದು ಬೇಡಿಕೆಗಳು ಇದ್ದೇ ಇರುತ್ತೆ, ಅದು ಬೇಡಿಕೆಗೆ ಇದ್ದೇ ಇರುತ್ತೆ.
ಇಲ್ಲ, ತಕ್ಷಣಕ್ಕೆ ಬೇಕಾಗುವಂಥ.
ತಕ್ಷಣಕ್ಕೆ ನಮಗೆ ಸರಿಸಮಾನ ಎಲ್ಲ ಸಪ್ಲೈ ಆಗಿದೆ. ಯಾಕೆಂದರೆ ನಮ್ಮಲ್ಲಿ ಎ ಆರ್ ಎಸ್ ಇದೆ. ಎ ಆರ್ ಎಸ್ ಇರೋದ್ರಿಂದ ನಮಗೆ ಎಮರ್ಜೆನ್ಸಿ ಏನು ಬೇಕಾದ್ರೆ ನಾವು ತಕ್ಷಣ ಖರೀದಿ ಮಾಡೋದು ನಮಗೆ ಒಂದು ಸರ್ಕಾರದಿಂದ ಅನುಮೋದನೆ ಇದೆ, ಆದೇಶ ಇದೆ.
ಆಮೇಲೆ ಇನ್ನೊಂದು ಪ್ರಮುಖವಾದ ವಿಚಾರ ಇದೆ ಸರ್, ಈ ಡ್ರಗ್ಸ್ ಮಾಫಿಯಾ ಇದೆಯಲ್ಲ, ಆ ಪೇ ಆ ಡ್ರಗ್ಸ್ ಯಾರು ಒಳಗಾಗಿರ್ತಾರೆ ಅವರನ್ನು ಪರೀಕ್ಷೆ ಮಾಡುವಂಥ ವ್ಯವಸ್ಥೆ ಇಲ್ಲಿಲ್ಲ ಅನ್ನೋ ಒಂದು ವಿಚಾರ ಕೇಳಿಬಂದು.
ಇಲ್ಲ ಇಲ್ಲ, ಇವಾಗ ಏನಾದರೂ ಡ್ರಗ್ ರಿಯಾಕ್ಷನ್ ಆದರೆ ಏನು ಮಾಡ್ತೀವಿ, ನಮ್ಮ ಡಿಸ್ಟಿಕ್
ಡ್ರಗ್ ಅಲ್ಲ ಸರ್, ಈ ಮೆಡಿಷನ್ ಡ್ರಗ್ ಅಲ್ಲ, ಈ ಮಾದಕ ವಸ್ತು ಅಂತೀವಲ್ವ, ನಾರ್ಕೋಟಿಕ್ಸ್, ಅದನ್ನು ಇಲ್ಲಿ ಪರೀಕ್ಷೆ ಮಾಡುವಂಥ ವ್ಯವಸ್ಥೆ ಇದೆಯಾ ಸರ್?
ಓ, ನಾರ್ಕೋಟಿಕ್ಸ್ ಅಲ್ಲಿ ನಮ್ಮಲ್ಲಿ ಒಂದು ಕಾರ್ಡ್ಸ್ ಇದೆ. ಯಾಕಂದರೆ ಪೊಲೀಸರು ತಗೊಂಡು ಬರ್ತಾರೆ ಪೇಷಂಟ್ಗೆ, ನಮ್ಮ ಕಾರ್ಡ್ಸ್ ಇದೆ. ಏನಾದರೂ ನಾರ್ಕೋಟಿಕ್ಸ್ ಸೇವನೆ ಮಾಡಿಕೊಂಡು ಅವರು ನಶಾ ಮಾಡ್ತಾ ಇರ್ತಾರಲ್ಲ, ಅಂಥವ್ರಿಗೆ ನಮ್ಮಲ್ಲಿ ಕಾರ್ಡ್ಸ್ ಹಾಂ ಕಾರ್ಡ್ಸ್ ಕಾರ್ಡ್ಸ್ ಬಂದಿದೆ ಇವಾಗ.
ಮೆಷಿನ್ ಇದೆಯಾ?
ಕಾರ್ಡ್ಸ್ ಇದೆ, ಕಾರ್ಡ್ ಸಪ್ಲೈ ಇದೆ. ಅದು ಮೆಷಿನ್ ಥರ ಅಲ್ಲ, ಅದು ಕಾರ್ಡೇ ಇದೆ.
ಬಟ್ ಮೆಷಿನ್ ಇಲ್ಲ. ಆ ರಿಕ್ವೈರ್ಮೆಂಟ್ ಬೇಕಾಗತ್ತಾ?
ರಿಕ್ವೈರ್ಮೆಂಟ್ ಬೇಕು ಸಾಕದು. ಅದರ ಅದರ ಅದು ಇದ್ದರೆ ನಮ್ಮ ಪೊಲೀಸರಿಗೆ ಅದು ಮಾಹಿತಿ ಕೊಟ್ಟರೆ ಇದೆಯಾ ಇಲ್ಲ ಅಂತ ಗೊತ್ತಾಗ್ಬಿಟ್ರೆ ಮುಂದಿನ ಕ್ರಮ ಅವ್ರು ಜರುಗಿಸ್ಕೊಳ್ತಾರೆ ಅವರು.
ಅಲ್ಲ, ಈಗ ವಿಚಾರ ಕೇಳಿ ಬಂತು, ಈ ಜಿಲ್ಲೆ ಒಳಗೆ ನಾರ್ಕೋಟಿಕ್ಸ್ ಪರೀಕ್ಷೆ ಮಾಡುವಂಥ ಯಂತ್ರಗಳಿಲ್ಲ, ಅದು ಏನೋ ಒಂದು ಮಾಹಿತಿ ಇತ್ತು ಆ ಆ ಕಾರಣಕ್ಕೆ.
ಇಲ್ಲ, ಅದಕ್ಕೆ ಅದಕ್ಕೆ ಇವಾಗ ಮೊನ್ನೆ ತಾನೇ ಒಂದು ಕಾರ್ಡ್ಸ್ ಖರೀದಿ ಮಾಡಿದ್ದೀವಿ. ಆ ಕಾರ್ಡ್ಸಲ್ಲಿ ಅವರು ಒಂದು ಎಕ್ಸೆಲ್ ಎಕ್ಸಲೇಷನ್ ಏರ್ ಅಂತೀವಿ, ಅದು ಪ್ಲಸ್ ಬ್ಲಡ್ ಅದು ಹಾಕಿ ಪಾಸಿಟಿವ್ ಬಂದರೆ ಅದು ನಾವು ಪೊಲೀಸರಿಗೆ ಮಾಹಿತಿ ಕೊಡ್ತೀವಿ. ಪಾಸಿಟಿವ್ ರಿಸಲ್ಟ್ ಇದ್ದರೆ ಅವರು ಮುಂದಿನ ಕ್ರಮ ತಗೊಳ್ತಾರೆ ಅವರು.
ಒಟ್ಟು ನಿಮ್ಮ ಒಂದು ಸೇವಾ ಅವಧಿನಲ್ಲಿ ಉತ್ತಮವಾದ ಸರ್ವಿಸ್ ಕೊಡಬೇಕು ಅನ್ನೋ ಒಂದು ಕನಸು ಹೊತ್ತಿದ್ದೀರ.
ಅದೇ ಅದೇ ನಮ್ಮ ಆಸೆ, ಅದೇ ನಮ್ಮ ಉದ್ದೇಶ.
ಓಕೆ,
ಈ ಪರಿಸ್ಥಿತಿ ಏನಿದೆ ಇದಕ್ಕಿಂತ ಉನ್ನತ ಸ್ಥಾನಕ್ಕೆ ನಾನು ಈ ಹಾಸ್ಪಿಟ್ಲನ್ನು ತಗೊಂಡೋಗೋಕ್ಕೆ ಒಂದು ಆಸೆ ಇದೆ. ಆ ದೇವರ ಕೃಪೆ ಇರುತ್ತೆ, ನಾನು ತಗೊಂಡು ಹೋಗ್ತೇನೆ.
ನಿಮ್ಮ ಪೀರಿಯಡ್ಸಲ್ಲಿ ಒಂದು ಹಿಸ್ಟ್ರಿ ಆಗುವಂಥ ಮೂಮೆಂಟ್ಗಳಾಗಲಿ ಅನ್ನೋ ಕಾರಣ ಪ್ರಯತ್ನ ಮಾಡ್ತೀರಿ.
ಹೌದು, ನನ್ನ ಆಸೆ ಇದೆ, ಅದು ನಾನು ಮಾಡ್ತೀನಿ.
ಕೊಟ್ಟ ಅವಕಾಶಕ್ಕೆ ನೀವು ಸರ್ವಾದ ಸೇವೆ ಕೊಡ್ತೀರಿ
ಸೇವೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ನಾನು.
ಸರ್. ಈಗ ಇಲ್ಲಿ ಡಿ ಎಸ್ ಆಗಿ ಬರಬೇಕಾದ್ರೆ ಒಂದಷ್ಟು ಚಾಲೆಂಜಸ್ ಇರುತ್ತೆ, ನಿಮ್ಗೇನಾದ್ರೂ ಇತ್ತು ಸರ್ ಆ ಥರ?
ಇಲ್ಲ, ಆ ಥರ ಏನಿಲ್ಲ, ಇರುತ್ತೆ, ಎಲ್ರಿಗೂ ಆಸೆ ಇರುತ್ತೆ ಡಿ ಎಸ್ ಆಗೋದಂತ. ಸೊ ನನ್ನ ಸೀನಿಯರ್ ಇದ್ದೀನಿ, ಇಪ್ಪತ್ತೈದು ವರ್ಷ ಸರ್ವೀಸ್ ಆಗಿದೆ. ಹಾಗೂ ಈ ಹಾಸ್ಪಿಟ್ಲ್ ನಾನು ಹಳೆಯಿಂದ ನಾನು ಜಾ ಡ್ಯೂಟಿ ಜಾಯ್ನ್ ಆಗೋ ದಿವಸದಿಂದ ನಾನು ಆಡಳಿತಾಧಿಕಾರಿಯಾಗಿ ಕೆಲಸ ಮಾಡಿದ್ದೀನಿ. ಎಂಟು ಪಿ ಎಚ್ ಸಿ, ಒಂದು ತಾಲೂಕು ಹಾಸ್ಪಿಟ್ಲ್, ಒಂದು ಸಿ ಎಸ್ ಸಿ ಎಲ್ಲ ನಾನು ಸುಮಾರು ಒಂದು ಹತ್ತು ಪಿ ಎಚ್ ಸಿ ನಾನು ಡ್ರಾಯಿಂಗ್ ಆಫೀಸರ್ ಆಗಿದ್ದೆ.
ನೀವು ನಿಮ್ಮ ಎಲಿಜಿಬಿಲಿಟಿ ಮೇಲೆ ಡಿ ಎಸ್ ಆಗಿದ್ದೀರ, ಯಾವ ಇನ್ಫ್ಲೂಯೆನ್ಸ್ ಇನ್ನೊಂದು ಮತ್ತೊಂದು?
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್. ನನಗೆ ಇನ್ಫ್ಲುಯೆನ್ಸ್ ಏನು ಎಲ್ಲ ನಾವು ನಮ್ಮ ಸರ್ಕಾರ ನಮ್ಮ ಸೇವೆ ಮತ್ತು ನನ್ನ ಸೀನಿಯಾರಿಟಿ ಗಮನ ಹರಿಸ್ಕೊಂಡು ನನಗೆ ಈ ಅವಕಾಶ ಕೊಟ್ಟಿದೆ. ಧನ್ಯವಾದ.
ಡಾಕ್ಟರ್ ಅಸ್ಗರ್ ಬೇಗ್ ಹೇಳೋಂಥ ಮಾತನ್ನು ಕೇಳ್ತಾ ಹೋದರೆ, ನನ್ನ ಸೇವಾ ಅವಧಿನಲ್ಲಿ ಜಿಲ್ಲಾಸ್ಪತ್ರೆ ಈಗಿನ ಪರಿಸ್ಥಿತಿ ಏನಿದೆಯೋ ಅದನ್ನು ಇನ್ನಷ್ಟು ಉನ್ನತೀಕರಣ ಮಾಡ್ತಕ್ಕಂಥದ್ದು, ಇಲ್ಲಿನ ಸೇವೆಗಳೇನಿದೆಯೋ ಸಾರ್ವಜನಿಕರಿಗೆ ಸುಲಭವಾಗಿ ಸಿಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಕನಸು ಹೊತ್ತಿದ್ದೀನಿ. ಅದಕ್ಕೆ ನಮ್ಮ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ನೋಡೋಣ, ಅಸ್ಗರ್ ಬೇಗ್ ಅವರ ಸೇವೆಯ ಮನೋಭಾವ ಅದು ಹಾಗೆ ಮುಂದುವರಿಲಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಅವರಿಗೆ ಶುಭವನ್ನು ಕೋರ್ತೇವೆ. Jayanna Belagere, Belagere news, Tumakuru.